ಬೆಂಗಳೂರಿನ ಎಲ್ಲ ರಿಯಲ್ ಎಸ್ಟೇಟ್ ಜನಗಳು ಈ ಜಾಗಕ್ಕೆ ಬರ್ತಾರಂತೆ. ಮುಂದೆ ಅಲ್ಲೊಂದು ರೋಡ್ ಇದೆ, ನಾವು ನೇರವಾಗಿ ಹೋಗಲಿಲ್ಲ. ಪಕ್ಕದಲ್ಲೇ ಒಂದು ಕಬ್ಬಿನ ಗದ್ದೆಯ ಪಕ್ಕದಲ್ಲಿ ಹೋಗ್ತಾ ಇದ್ದೀವಿ. ಏಕೆಂದರೆ ಅಲ್ಲಿ ನಮಗೆ ಪಾರ್ಕಿಂಗ್ಗೆ ಮತ್ತು ನೇರ ಬೇಗ ಆ ದೇವಸ್ಥಾನ ತಲುಪೋದಕ್ಕೆ ಒಂದು ಜಾಗ ಇದೆ. ಆ ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ನೋಡಿ, ನಾನು ಹೇಳಿದೆ ಮೊದಲೇ, ಬೆಂಗಳೂರಿನ ಎಲ್ಲ ರಿಯಲ್ ಎಸ್ಟೇಟ್ ಮಾಡುವಂತಹ ಜನರು ಈ ಜಾಗಕ್ಕೆ ಬರ್ತಾರಂತೆ. ಯಾಕೆ ಅಂದರೆ ಈ ತಾವು ಭೂಮಿಯನ್ನು ತೆಗೆದುಕೊಳ್ಬೇಕಾದ್ರೆ, ಮನೆಯನ್ನು ಕಟ್ಟಬೇಕಾದ್ರೆ ಅಲ್ಲಿ ಬರುವಂತಹ ಒಡಕು ತಡಕುಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೋಸ್ಕರ ಇಲ್ಲಿ ಒಂದು ಮಣ್ಣನ್ನು ಇಟ್ಟು ಇಲ್ಲಿ ಈ ಜಾಗದ ಮಣ್ಣನ್ನು ತೆಗೆದುಕೊಂಡು ಹೋಗಿ ಪೂಜೆ ಮಾಡಿದ್ರೆ, ಈ ಜಾಗದಲ್ಲಿ ಒಂದು ಪೂಜೆ ಮಾಡಿಸಿ ಇಟ್ಟಿಗೆಯನ್ನು ತೆಗೆದುಕೊಂಡು ಹೋದರೆ ನಿಮಗೆ ಮನೆ ಕಟ್ಟಲಿಕ್ಕಾಗ್ಬೋದು ಅಥವಾ ಜಮೀನನ್ನು ನಿಮ್ಮ ಸ್ವಂತ ಮಾಡಲಿಕ್ಕೆ ಮಾಡಿಕೊಳ್ಳಿಕ್ಕಾಗ್ಬೋದು. ಒಂದು ಶಕ್ತಿಯನ್ನು ಆ ದೇವರು ಕೊಡ್ತಾರಂತೆ. ತುಂಬ ಜನರ ನಂಬಿಕೆಯಲ್ಲಿ ಅದಿದೆ. ಸೊ ಹಾಗಾಗಿನೇ ತುಂಬ ಜನ ಬರ್ತಾರೆ, ತುಂಬ ಜನ ಇಲ್ಲಿನ ಮಣ್ಣನ್ನು ತೆಗೆದುಕೊಂಡು ಹೋಗ್ತಾರೆ, ಇಲ್ಲಿನ ಇಟ್ಟಿಗೆಯನ್ನು ತೆಗೆದುಕೊಂಡು ಹೋಗ್ತಾರೆ, ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ. ಮತ್ತು ಅದರ ಅದರಿಂದ ಒಳ್ಳೆಯದಾಗ್ತಾ ಇದ್ದಂತೆ ಇಲ್ಲಿ ಬಂದು ತಮ್ಮ ಸೇವೆಗಳನ್ನು ಸಲ್ತಾ ಸಲ್ಲಿಸ್ತಾರೆ. ಹಾಗಾಗಿನೇ ನೋಡ್ಬೋದು, ಸುಮಾರು ಎಂಟು ಎಕರೆ ಜಾಗದಲ್ಲಿ ಇದೊಂದು ದೊಡ್ಡ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಸೊ ಭಕ್ತಾದಿಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೇ ಇದ್ದಾರೆ. ಸೊ ನಾವು ಅದೇ ಕಾರಣಕ್ಕೆ ಈ ಜಾಗಕ್ಕೆ ಭೇಟಿ ಕೊಡೋಣ, ಈ ಜಾಗದಲ್ಲಿ ಆ ದೇವರ ಆಶೀರ್ವಾದ ಪಡೆಯೋಣ ಅಂತ ಹೋಗ್ತಾ ಇದ್ದೀವಿ. ಹೇಮಾವತಿ ನದಿಯ ತೀರದ ಪಕ್ಕದಲ್ಲಿರುವಂತಹ ಈ ಸ್ವಾಮಿಯ ಹೆಸರು ಭೂ ವರಾಹ ಸ್ವಾಮಿ ಅಂತ. ಭೂಮಿಗೆ ಒಡೆಯನಾಗಿರುವಂತಹ ಈತ ಭಕ್ತರು ಕೇಳಿದ ವರವನ್ನು ಅವರ ಭಕ್ತಿ ಅನುಸಾರವಾಗಿ ಕರುಣಿಸ್ತಾನಂತೆ. ಇಲ್ಲಿನ ವಿಶೇಷತೆಯನ್ನು ನನ್ನ ಸ್ನೇಹಿತರ ಅವರ ಸ್ನೇಹಿತರು ನನಗೆ ವಿಚಾರ ತಿಳಿಸ್ತಾರೆ. ಈ ದೇವಸ್ಥಾನಕ್ಕೆ ಅವರೇ ನನ್ನನ್ನು ಕರೆದುಕೊಂಡು ಬಂದಿದ್ದು, ಮತ್ತು ನಮ್ಮ ಸ್ನೇಹಿತರನ್ನು ಕೂಡ ಅವರೇ ಕರ್ಕೊಂಡು ಬಂದಿದ್ದು. ಸೊ ಇಲ್ಲಿ ಫಾರಿನ್ನಲ್ಲಿ ಒಬ್ಬರು ವ್ಯಕ್ತಿ ಇರ್ತಾರಂತೆ, ಅವರ ಕನಸಿನಲ್ಲಿ ಈ ಸ್ವಾಮಿ ಕಾಣಿಸ್ಕೊತಾರಂತೆ. ಯಾಕೆ ನೀನು ಬೇರೆ ದೇಶಕ್ಕೆ ಬಂದು ಭೂಮಿಗಾಗಿ ಹಣಕ್ಕಾಗಿ ನೀನು ಕಷ್ಟ ಬೀಳ್ತಾ ಇದೀಯಾ, ಬಾ ನೀನು ನನ್ನ ಭಕ್ತನಾಗಿ ಈ ನೆಲೆಗೆ ಬಾ, ನೀನು ಈ ಸ್ಥಳಕ್ಕೆ ಬಾ ನೀನು, ಸೊ ನಿನಗೆ ಏನು ಬೇಕೋ ನಾನು ಕೊಡ್ತೀನಿ ಅಂತ ಆ ತಂದೆ ಕರೆಸ್ಕೊತಾರಂತೆ. ಕರೆಸ್ಕೊಂಡ್ಮೇಲೆ ಅವರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರಂತೆ. ಹೋದ್ಮೇಲೆ ಬೆಂಗಳೂರಿನಲ್ಲಿ ಇವತ್ತು ಒಳ್ಳೆ ದೊಡ್ಡ ಬಿಲ್ಡರಾಗಿ ಅವರು ಚೆನ್ನಾಗಿ ಬೆಳೆದಿದ್ದಾರಂತೆ. ಸೊ ಈ ರೀತಿಯ ಕಥೆಗಳು ತುಂಬಾ ಇದೆ. ಸುಮಾರು ಬಿಲ್ಡರ್ಸ್ಗಳು ತುಂಬ ಜನ ಈ ಜಾಗಕ್ಕೆ ಬರ್ತಾರಂತೆ, ಬಂದು ಈ ದೇವರ ಆಶೀರ್ವಾದವನ್ನು ಪಡೆದುಕೊಳ್ತಾರಂತೆ, ಪೂಜೆಯನ್ನು ಮಾಡಿಸ್ತಾರಂತೆ. ಸೊ ಸುಮಾರು ನೀವು ನೋಡ್ಬೋದು, ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಇದೆಲ್ಲ ಕಟ್ಟಿದ್ದಾರೆ. ಇದು ಎಲ್ಲ ಕಡೆ ಇರುತ್ತೆ. ಅಂದರೆ ಮನೆ ಕಟ್ಟಬೇಕಾದ್ರೆ ಈ ಥರ ಕಲ್ಲಲ್ಲಿ ಈ ಥರ ಮನೆ ಕಟ್ಟಿದ್ರೆ ಆ ದೇವರು ನಮಗೆ ಮನೆ ಕಟ್ಟಲಿಕ್ಕೆ ಕರುಣಿಸ್ತಾನೆ ಅಂತ ನೋಡ್ಬೋದು ನೀವು. ಅದ್ಭುತವಾಗಿರುವಂತಹ ದೇವಸ್ಥಾನ. ಮುಂದೆ ಇದು ಒಂದು ತುಂಬ ದೊಡ್ಡ ಸುಕ್ಷೇತ್ರ ಆಗುತ್ತೆ, ತುಂಬ ದೊಡ್ಡ ಕ್ಷೇತ್ರ ಆಗುತ್ತೆ ಇದು. ಸೊ ಈಗಲೇ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಒಂದು ನಿರ್ಮಾಣ ಆಗ್ತಾ ಇದೆ ಅಂತ.
ನಾವು ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದೇವೆ. ಈ ಕ್ಷೇತ್ರದ ಒಂದು ವಿಶೇಷತೆಯನ್ನು ಕೇಳಿ ನಾವು ಇಲ್ಲಿಗೆ ಬಂದಿದ್ದೇವೆ. ಸೊ ನೀವು ನೋಡ್ತಾ ಇರ್ಬೋದು, ದೂರದಲ್ಲಿ ಆ ಒಂದು ಮಣ್ಣು ರಾಶಿ ಹಾಕಿದ್ದಾರೆ. ಈ ಮಣ್ಣನ್ನು ಈಗ ಇಲ್ಲಿ ಬಂದಿರುವಂತಹ ಎಲ್ಲ ಜನರು ಒಂದು ಕವರ್ನಲ್ಲಿ ತುಂಬ್ಕೊಂಡು ಹೋಗ್ತಾರೆ, ಆ ಇಟ್ಟಿಗೆಯನ್ನು ಎತ್ಕೊಂಡು ಹೋಗ್ತಾರೆ. ಆ್ಯಂಡ್ ಇಲ್ಲಿ ಯಾರಿಗೆ ಈ ದೇವರ ಆಶೀರ್ವಾದ ಬೇಕೋ ಅವರೇ ಮೂರು ಇಡೀ ಮಣ್ಣನ್ನು ತೆಗೆದು ಒಂದು ಕವರ್ನಲ್ಲಿ ಹಾಕ್ಕೊಬೇಕಾಗುತ್ತೆ. ನಂತರ ಅಲ್ಲಿ ಪೂಜೆ ಮಾಡಿಸ್ಬೇಕಾಗತ್ತೆ. ಸೊ ನಾನು ಈ ಮಣ್ಣನ್ನು ಮೂರು ಇಡೀ ತೆಗೆದುಕೊತೀನಿ. ಈಗ ಈ ತೆಗೆದುಕೊಂಡು ಬಂದಂತಹ ಮಣ್ಣನ್ನು ಇಲ್ಲಿ ಪೂಜೆ ಮಾಡಿಸ್ಬೇಕಾಗತ್ತೆ. ಮೊದಲಿಗೆ ಪ ಅಲ್ಲೇ ಪಕ್ಕದಲ್ಲಿ ಚಾರಿಟಿಯವರು ಇದ್ದಾರೆ. ಸೊ ಅಲ್ಲಿ ಇನ್ನೂರು ರೂಪಾಯಿ ಕೊಟ್ಟು ಒಂದು ಟೋಕನನ್ನು ತೆಗೆದುಕೊಬೇಕಾಗತ್ತೆ. ಮುಂದೆ ನೀವು ನೋಡ್ತಾ ಇರ್ಬೋದು ಅಲ್ಲಿ ಈ ಜಾಗದಲ್ಲಿ ಆ ಎಲ್ಲ ಮಣ್ಣು ಅಥವಾ ಇಟ್ಟಿಗೆಯನ್ನು ಇಟ್ಟು ಆ ಇನ್ನೂರು ರೂಪಾಯಿ ಟೋಕನ್ ಇಟ್ಟು ಆ ಒಂದು ಪೂಜೆಯನ್ನು ಮಾಡಿಸ್ಬೇಕಾಗತ್ತೆ. ಇಲ್ಲಿ ಇಲ್ಲಿ ಮಣ್ಣು ಹಾಗೂ ಇಟ್ಟಿಗೆಯ ಪೂಜೆ ಆದ ನಂತರ ಒಂದಷ್ಟು ಇನ್ಸ್ಟ್ರಕ್ಷನನ್ನು ಕೊಡ್ತಾರೆ. ಅಂದರೆ ಈ ಮಣ್ಣನ್ನು ಮತ್ತು ಇಟ್ಟಿಗೆಯನ್ನು ನೀವು ಒಂದು ಬಿಳಿ ಬಟ್ಟೆಗೆ ಅರಿಶಿನ ಬಣ್ಣ ಹಚ್ಚಿ ಆ ಬಟ್ಟೆಯಲ್ಲಿ ಇಟ್ಟು ಪೂಜೆ ಮಾಡಬೇಕಾಗತ್ತಂತೆ. ಮತ್ತು ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಬೇಕಾಗುತ್ತೆ ದೇವಸ್ಥಾನದ ಸುತ್ತ.
ಪೂಜೆ ಮಾಡಿ ನೆರವೇರಿದ ಮೇಲೆ ಮತ್ತೆ ಬಂದು ಇಲ್ಲಿ ಸ್ವಾಮಿಯ ದರ್ಶನ ಮಾಡಿ ಮತ್ತೆ ಮನೆಗೆ ಹೋಗಿ ಮಣ್ಣಿಗೆ ಕೊನೆಯದಾಗಿ ಒಂದು ಪೂಜೆ ಮಾಡಿ ತುಳಸಿ ಗಿಡಕ್ಕೆ ಹಾಕ್ಬೇಕು. ಮಣ್ಣನ್ನ ಬೇರೆ ಎಲ್ಲೂ ಬಳಸಬಾರ್ದು. ಇಟ್ಟಿಗೆ ಪೂಜೆ ಮಾಡಿಸಿರೋರು ಒಂದು ಇಟ್ಟಿಗೆನ ದೇವಸ್ಥಾನದ ಬಲಭಾಗ ಇಡಿ ಇಲ್ಲಿ ಮರದ ಹತ್ರ, ಇನ್ನೊಂದು ಇಟ್ಟಿಗೆ ತಗೊಂಡು ಹೋಗಿ ಮನೆ ಕಟ್ಟುವ ಸಂದರ್ಭದಲ್ಲಿ ಈಶಾನ್ಯ ಮೂಲೆ ಗೋಡೆಗೆ ಬಳಸ್ಕೋಬೇಕು. ಚೀಟಿಯಲ್ಲಿ ಹೆಸರು ಬರ್ದಿರುತ್ತೆ ನೋಡಿ. ನಿಮ್ ನಿಮ್ಮ ಮಣ್ಣುಗಳು ತಗೊಂಡು ಒಳಗಡೆ ದೇವರ ದರ್ಶನ ಮಾಡಿ, ದರ್ಶನ ಆದ್ಮೇಲೆ ಈ ಕಡೆ ಹಣ್ಣು ಕಾಯಿ ಪ್ರಸಾದ ಇರುತ್ತೆ ತಗೊಂಡು. ಯಾರು ಹನ್ನೊಂದು ಪ್ರದಕ್ಷಿಣೆ ಮಾಡಿಲ್ಲ ಅವರು ಹನ್ನೊಂದು ಪ್ರದಕ್ಷಿಣೆ ಮಾಡಿ ಶ್ರೀದೇವಿ ಭೂದೇವಿ ಶ್ರೀನಿವಾಸ ದೇವರ ದರ್ಶನ ಮಾಡಿಕೊಂಡು ಪ್ರಸಾದಕ್ಕೆ ಹೋಗಿ ತಗೊಳ್ಳಿ.
ಬಿಳಿ ಮತ್ತು ಅರಿಶಿನ ಬಟ್ಟೆನ
ಅಂದರೆ ಬಿಳಿ ಬಟ್ಟೆನ ಬಿಳಿ ಬಟ್ಟೆನ ಅರಿಶಿನ ಹಾಕ್ಬಿಟ್ಟು ಅರಿಶಿನ ಕಲರ್ ಮಾಡ್ಬೇಕು ಅದನ್ನು,
ಹಾಂ
ಪೂಜೆ ಇರೋರು ಚೀಟಿ ತೆಂಗಿನಕಾಯಿನ ಬಾಕ್ಸ್ ಹೊಡ್ಕೊಂಡ್ ಬನ್ನಿ, ಹಾಗೆ ಬರಬೇಡಿ.
ಯೆಲ್ಲೋ ಕಲರ್. ಅರಿಶಿನ ಪುಡಿ ಹಾಕ್ತಾ ವೈಟ್ ಬಟ್ಟೆ ಎಲ್ಲ ಅರಿಶಿನ ಹಾಗೆ ಆಗುತ್ತಲ್ವಾ?
ಹ್ಞೂ
ಅದು ಇದು ಹನ್ನೊಂದು ಪ್ರದಕ್ಷಿಣೆ ಹಾಕ್ಬೇಕು. ಮನೆ ತಗೊಂಡಿಲ್ದರು, ಮನೆ ಕಟ್ಟೋಕ್ಕಾಗ್ದಂಥವ್ರು, ಸೈಟ್ ತಗೊಂಡಿಲ್ದಂಥವ್ರು ಈ ದೇವ್ರ ದರ್ಶನ ಮಾಡಿ ಇಲ್ಲಿ ಒಂದು ಮಣ್ಣು ಸಿಗುತ್ತೆ, ಮಣ್ಣು ತಗೊಂಡೋಗಿ ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡಿದರೆ ಒಂದು ನೆರವೇರುತ್ತೆ ಅಂತ ಹೇಳ್ತಾರೆ. ಕೆಲವ್ರು ತಗೊಂಡೋಗಿರೋರು ಸಕ್ಸಸ್ ಆಗಿದ್ದಾರೆ. ಈಗ ನಾನು ಇದು ಮೂರನೇ ಟೈಮ್ ಬಂದಿದ್ದೀನಿ, ನಾನು ಮೂರನೇ ಟೈಮ್ ತಗೊಂಡು ಹೋಗ್ತಾ ಇದ್ದೀನಿ. ನೋಡೋಣ, ದೇವ್ರೇನಾದರೂ ಕರುಣಿಸ್ಬೋದು, ಆಗುತ್ತೆ ಎಂಬುದೊಂದು ನಂಬಿಕೆ ನಮ್ಮಲ್ಲಿದೆ. ಚೆನ್ನಾಗಾಗಿದೆ. ಕೆಲವರೆಲ್ಲ ಭಾಳ ಜನ ತಗೊಂಡೋಗಿರೋರು ಹೇಳಿದ್ದಾರೆ, ಸಕ್ಸಸ್ ಆಗಿದ್ದೀವಿ ಅಂತ ಹೇಳಿದ್ದಾರೆ. ಮನೆ ಕಟ್ಟಿಲ್ದವ್ರು ಮನೆ ಕಟ್ಟಿದ್ದಾರೆ, ಸೈಟ್ ತೊಗೊಂಡಿಲ್ದವ್ರು ಸೈಟ್ ತೊಗೊಂಡಿದ್ದಾರೆ. ಭೂಮಿದು ಯಾವುದೇ ವಿವಾಹ ಇದು ಗದ್ದಲ ಗಲಾಟೆ ಇದ್ದಾಡ್ತಕ್ಕದ್ದು ಎಲ್ಲ ನೆರವೇರಿದೆ, ಎಲ್ಲದು ಪರಿಹಾರ ಆಗ್ತಾಯಿದೆ. ಭಾಳ ಚೆನ್ನಾಗಿ ಆಗಿದೆ ದೇವಸ್ಥಾನ.
ಯಾವ ದೇವಸ್ಥಾನ ಇದು?
ಭೂ ವರಾಹ ಸ್ವಾಮಿ ಅಂತೇಳಿ, K R Pete, Mysuru, Mysuru district, K R Pete taluk.
ಈ ದೇವಸ್ಥಾನದ ಸಂಪೂರ್ಣ ವಿಚಾರವನ್ನು ನಿಮಗೆ ತಿಳಿದುಕೊಳ್ಳಲು ತುಂಬಾ ಕುತೂಹಲ ಇದೆ ಅಂತ ನನಗೆ ಗೊತ್ತು. ಹಾಗಾಗಿಯೇ ಈ ದೇವಸ್ಥಾನದ ಪ್ರಮುಖರನ್ನು ಒಂದು ಇಂಟರ್ವ್ಯೂ ಮಾಡಿದ್ದೇನೆ. ಅದು ಒಂದು ಒಳ್ಳೆ ಇನ್ನೂ ಎಚ್ ಡಿ ಕ್ವಾಲಿಟಿಯಲ್ಲಿ ಇದೆ. ಆ ಸಂಪೂರ್ಣ ವಿಡಿಯೋವನ್ನು ನಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಿಮಗೆ ತಿಳಿಸ್ತೇನೆ. ಈ ದೇವಸ್ಥಾನದ ಹೆಚ್ಚಿನ ವಿವರಗಳು ಆ ವಿಡಿಯೋದಲ್ಲಿ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಆ ವಿಡಿಯೋವನ್ನು ಸಹ ಅಪ್ಲೋಡ್ ಮಾಡ್ತೇನೆ.